ಒಂದ್ ದಿವಸ ಸಡನ್ ಆಗಿ credit report ಅನ್ನ ಕೈಗೆ ತಗೊಂಡಾಗ ನಿಮ್ಗೆ ಗೊತ್ತಾಗುತ್ತೆ, ನೀವು ತಗೊಂಡೇ ಇರ್ತಕ್ಕಂಥ ಲೋನ್ ಎಲ್ಲ ನಿಮ್ಮ ಕ್ರೆಡಿಟ್ credit report ಅಲ್ಲಿ ರಿಪೋರ್ಟ್ ಆಗಿರುತ್ತೆ. ಸೊ ಇದು ಸ್- ತುಂಬಾ ಕೆಲವೊಂದ್ಸಲಿ ಆಗುತ್ತೆ, ಬೈ ಮಿಸ್ಟೇಕ್ ಬ್ಯೂರೋಸ್ ಇಂದ ಆಗುತ್ತೋ ಅಥವಾ ನೀವು ತಗೊಂಡಿರ್ತೀರೋ ಗೊತ್ತಿರಲ್ಲ. ಬಟ್ ಸ್ಟಿಲ್ ಇದು times it happens. So ಇದನ್ನ ತಗೊಂಡು ಆ, ಇದನ್ನ ನಿಮ್ಮ ಒಂದು credit report ಇಂದ ತೆಗಿಯೋದು ಹೇಗೆ ಅಂದ್ರೆ, ಲೈಕ್ CIBIL dispute ಅನ್ನ ಆಗಿರ್ಬೋದು, Overdue ಅನ್ನ ಯಾವ ರೀತಿ ರಿಮೂವ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಪ್ರಾಸೆಸ್ ಇರುತ್ತೆ. ಆ ಪ್ರಾಸೆಸ್ ಅಲ್ಲಿ ಒಂದು ಫೋರ್ ಪಾಯಿಂಟ್ಸ್ ಇದೆ. ಸೊ ಅದನ್ನ ನಿಮ್ಗೆ ಮೆನ್ಷನ್ ಮಾಡ್ತೀನಿ. How to close overdue accounts and how to dispute wrong data and loan settlement impact ಹೇಗಿರುತ್ತೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಅಲ್ಲಿ, and how banks update CIBIL. So ಈ ಒಂದು ನಾಲ್ಕು ಪಾಯಿಂಟ್ಸ್ ನಾನು ನಿಮ್ಗೆ ಹೇಳ್ತೀನಿ. ಸೊ ಅದ್ರ ಬೇಸಿಸ್ ಮೇಲೆನೆ ನಿಮ್ಗೆ ಈ ಎಂಟೈರ್ ವಿಡಿಯೋ ಇರುತ್ತೆ. ಸೊ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು how to close overdue accounts. So overdue accounts ನಿಮ್ಮ ಹತ್ರ ನಿಮ್ಮ ಒಂದು CIBIL ಅಲ್ಲಿ ರಿಪೋರ್ಟ್ ಆಗಿದ್ದಪ್ಪ ಅಂದ್ರೆ, Overdue ಅಕೌಂಟ್ಸ್ ನ ಕ್ಲಿಯರ್ ಮಾಡೋದು ಸಿಂಪಲ್ ಮೆಥಡ್, ಫುಲ್ ಪೇಮೆಂಟ್ ಮಾಡಿ. ಆ ಒಂದು ಬ್ಯೂರೋ ಯಾವ್ದೇನೆ ಯಾವುದೇ, ಫಾರ್ ಎಕ್ಸಾಂಪಲ್ ಈಗ ನಾನು ಬಜಾಜ್ ಫೈನಾನ್ಸ್ ಇಂದ ಲೋನ್ ತಗೊಂಡಿದ್ದೀನಿ. ಸೊ ಅದು ನಮಗೆ ರಿಪೋರ್ಟ್ ಅಲ್ಲಿ ಇದೆ. ಸೊ ಅದನ್ನ ರಿಪೋರ್ಟ್ ಮಾಡ್ತಾನೆ ಇದ್ದಾರೆ ಪದೇ ಪದೇ ಲೆಂಡರ್ಸ್. ಸೊ ಅದನ್ನ ಕ್ಲಿಯರ್ ಮಾಡ್ಕೊಬೇಕಪ್ಪ ಅಂದ್ರೆ ಬಜಾಜ್ ಫೈನಾನ್ಸ್ ನ ಕಾಂಟ್ಯಾಕ್ಟ್ ಆಗಿರ್ಬೋದು, ಅಥವಾ ನೀವು ಆನ್ಲೈನ್ ಅಲ್ಲಿ ಯಾವುದೇ Bajaj Finance how to pay E M I ಅಂತ ಕೊಡಿದ್ರೆ ನಿಮ್ಗೆ ಟಾಪ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಅಲ್ಲಿಂದ ಜಸ್ಟ್ ಕ್ಲಿಕ್ ಮಾಡ್ಬಿಟ್ಟು ನಿಮ್ಮ ಒಂದು ಲೋನ್ ಅಕೌಂಟ್ ನಂಬರ್ ನ ಎಂಟರ್ ಮಾಡ್ಬಿಟ್ಟು ಪೇಮೆಂಟ್ ಮಾಡ್ಬೋದು. ಸೊ ಇದರಿಂದ ಕೂಡ ನಿಮ್ಮ Overdue ಅಕೌಂಟ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅಂಡ್ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು how to dis how to dispute wrong data. So wrong data dispute ಮಾಡೋದು ಹೇಗೆ? ಸೊ ಇದಕ್ಕೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ನನ್ನ ಒಂದು ಪ್ರೀವಿಯಸ್ ವಿಡಿಯೋಸ್ ನ ನೀವು ಫಾಲೋ ಮಾಡ್ತಿದ್ದೆ ಅಥವಾ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ. ಒನ್ ಕಾರ್ಡ್ ಅಪ್ಲಿಕೇಶನ್ ಅನ್ನೋದನ್ನ ರಿ- ನಿಮ್ಗೆ ಇನ್ಸ್ಟಾಲ್ ಮಾಡ್ಕೊಳಕ್ ಹೇಳಿದ್ರೆ, ಈ ಒನ್ಸ್ ಒನ್ ಕಾರ್ಡ್ ಅಪ್ಲಿಕೇಶನ್ ಅಲ್ಲಿ ನಿಮ್ಗೆ ಸೊ ಕೆಳಗಡೆ ನೀವು ಯಾವುದೇ ಒಂದು ಡಿಸ್ಪ್ಯೂಟ್ ಇದ್ರೂ ಕೂಡ ನಿಮ್ಗೆ ಎರರ್ ರಿಪೋರ್ಟ್ ಅನ್ನೋ ಒಂದು ಆಪ್ಷನ್ ತೋರಿಸ್ತಾ ಇರುತ್ತೆ. ಸೊ ಇಲ್ಲಿ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ ನೋಡಿ. ಸೊ ಇಲ್ಲಿ ಕ್ಲಿಕ್ ಮಾಡ್ಬಿಟ್ಟು ನಿಮ್ಮ ಒಂದು ಒಂದು I D ಬರುತ್ತೆ. ಸೊ I ಡಿನ ಕಾಪಿ ಪೇಸ್ಟ್ ಮಾಡ್ಕೊಂಡ್ರೆ ಅಥವಾ ಈ one ones one score application direct ನಿಮ್ಮ ಒಂದು ಬ್ಯೂರೋ ಅಪ್ಲಿಕೇಶನ್ಗೆ ತಗೊಂಡೋಗುತ್ತೆ. ಸೊ ಅಲ್ಲಿಂದ ನಿಮ್ಮ ಲೋನ್ ಅಕೌಂಟ್ ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ರೀಸನ್ ಏನು, ಇದು ನಮ್ಗೆ ಕ್ಲೋಸ್ ಆಗಿದೆಯಾ ಅಥವಾ ಇನ್ನೂ ಎಕ್ಸಿಸ್ಟಿಂಗ್ ಇದೆಯಾ, ಇದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನೀವು ಹೇಳಿದ್ರೆ ಸಾಕು, ಜಸ್ಟ್ ಅದು ರಿಪೋರ್ಟ್ ಆಗುತ್ತೆ. And within thirty to forty five days ಅಲ್ಲಿ ಆ ಒಂದು ಡಿಸ್ಪ್ಯೂಟ್ ರಿಸಲ್ವ್ ಆಗೋಗುತ್ತಾ. ಸೊ ಇದು ಒಂದು ಪ್ರೊಸೆಸ್, ಯಾವ ರೀತಿ ನಿಮ್ಮ ಒಂದು ಡಿಸ್ಪ್ಯೂಟ್ ಅನ್ನ ರಿಮೂವ್ ಮಾಡೋದು ಅನ್ನೋದಕ್ಕೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು loan settlement impact. For example, ನೀವೊಂದು ಫಿಫ್ಟಿ ತೌಸಂಡ್ ಲೋನ್ ತಗೊಂಡಿದ್ರೆ, ಅಗೇನ್ ಬಜಾಜ್ ಫೈನಾನ್ಸ್ ಇಂದ ತಗೊಂಡಿದ್ದೀರ ಅನ್ಕೊಳ್ಳಿ. ಪದೇ ಪದೇ ಕಾಲ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ದುಡ್ಡು ಕೂಡ ಇಲ್ಲ, ಒಂದು Settlement ಗೆ ಬರ್ತೀರಾ. ಅವಾಗ Settlement ಮಾಡ್ಕೊಳೋದ್ರಿಂದ ಕೂಡ ತುಂಬಾ ಒಂದು ನಿಮ್ಮ ಕ್ರೆಡಿಟ್ ಸ್ಕೋರ್ ಇಂಪ್ಯಾಕ್ಟ್ ಆಗುತ್ತೆ. ಏನಕ್ಕಂದ್ರೆ Settlement ಮಾಡಿದ್ರೆ ನಿಮ್ಮ ಒಂದು ರಿಪೋರ್ಟ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಇರುತ್ತೆ, ಈ ಒಂದು ಲೋನು ಈ ಒಂದು ಪರ್ಸನ್ ಸೆಟ್ಲ್ ಮಾಡ್ಕೊಂಡಿದ್ದಾರೆ, ಸೊ ಇನ್ನು ಪೂರ್ತಿ ಕ್ಲಿಯರ್ ಮಾಡಿಲ್ಲ, ಡಿ ಪಿ ಡಿ ರಿಪೋರ್ಟ್ ಆಗ್ತಾನೆ ಇರುತ್ತೆ. ಅಂಡ್ ಬಟ್ ಸೆಟಲ್ ಮಾಡೋದ್ರಿಂದ ಒಂದು ಇಪ್ಪ ಐವತ್ತು ಸಾವಿರ ತಗೊಂಡಿದ್ದಪ್ಪ ಅಂದ್ರೆ ಒಂದು ಇಪ್ಪತ್ತೈದು ಸಾವಿರಕ್ಕೆ ನೀವು Settlement ಮಾಡ್ಕೊಂಡಿದ್ರಪ್ಪ ಅಂದ್ರೆ ಇನ್ನು ಇಪ್ಪತ್ತೈದು ಸಾವಿರ ನಿಮ್ಮ ಬ್ಯಾಲೆನ್ಸ್ ಹಂಗೆ ಇರುತ್ತೆ, ಸೆಟಲ್ಡ್ ಅಂತ ತೋರಿಸುತ್ತೆ. ನಿಮ್ಗೆ ಏನ್ ಪ್ರಾಬ್ಲಮ್ಸ್ ಇರೋದಿಲ್ಲ, ಯಾರು ಕಾಲು ಮಾಡೋದಿಲ್ಲ, ನಿಮ್ ಮನೆಗೆ ಯಾರು ಬರೋದಿಲ್ಲ, ಬಟ್ ಸ್ಟಿಲ್ ಅದು ಸೆಟಲ್ಡ್ ಆಗಿರುತ್ತೆ. ನಿಮ್ಮ credit score month on month effect ಆಗ್ತಾನೆ ಇರುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ಕ್ರೆಡಿಟ್ ಸ್ಕೋರ್ ಅಲ್ಲಿ ರಿಪೋರ್ಟ್ ಯಾವ್ದಾಗಿದೆ ಆ ತರ ಅನ್ನೋದನ್ನ ನೋಡ್ಕೊಂಡ್ಬಿಟ್ಟು ಇಂಪಾರ್ಟೆಂಟ್ ಯಾವ್ದಾವ್ದಿದೆ ಅದನ್ನ ಎಲ್ಲದನ್ನು ಕೂಡ ಫುಲ್ ಪೇಮೆಂಟ್ ಮಾಡ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ. Settlement ಯಾವ್ದು ಕೂಡ ಮಾಡ್ಕೊಳಕ್ಕೆ ಹೋಗ್ಬೇಡಿ ಇನ್ ಕೇಸ್ ನಿಮ್ಮ ಹತ್ರ ದುಡ್ಡಿದ್ರೆ. ಸೊ ಇದು How banks update CIBIL? So banks ಯಾವ ರೀತಿ CIBIL ನ ಅಪ್ಡೇಟ್ ಮಾಡ್ತವೆ? CIBIL ಅಲ್ಲ, ಎಲ್ಲಾ ಕ್ರೆಡಿಟ್ ಸ್ಕೋರ್ ಬ್ಯಾಂಕ್ಸ್ ಅಪ್ಡೇಟ್ ಮಾಡೋದು ಯಾವ ರೀತಿ ಅಂದ್ರೆ, ಜಸ್ಟ್ ನಿಮ್ಮ Lender ಅನ್ನೋರು ಆ, ನಿಮ್ಮ ಒಂದು ಎಲ್ಲಾ ಆಕ್ಟಿವಿಟೀಸ್ ನ ಬ್ಯಾಂಕ್ಸ್ ರಿಪೋರ್ಟ್ ಮಾಡ್ತಾರೆ and banks will update it to sorry banks will update it to CIBIL reports. And like bureaus ಗೆ ಈ ಒಂದು ಬ್ಯಾಂಕ್ಸ್ ನಿಮ್ಮ ಒಂದು ಕ್ರೆಡಿಟ್ ಆಕ್ಟಿವಿಟೀಸ್ ನ ರಿಪೋರ್ಟ್ ಮಾಡ್ತಾರೆ. ಅಂಡ್ ಇವ್ರುಗಳು ಬಂದ್ಬಿಟ್ಟು ಮಂತ್ ಆನ್ ಮಂತ್ ಅಥವಾ ಡೇ ಡೈಲಿ ಬೇಸಿಸ್ ಮೇಲೆ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಡೈಲಿ ಬೇಸಿಸ್ ಅಪ್ಡೇಟ್ ಆಗಿರೋದು ಮಂತ್ಗೆ ಮಂತ್ ಎಂಡ್ ಅಲ್ಲಿ ನಿಮ್ಗೆ ಅದೊಂದು ಅಪ್ಡೇಟ್ ಆಗ್ಬಿಟ್ಟು ನಿಮ್ ಕೈಗೆ ಸಿಗ್ತಾ ಹೋಗುತ್ತೆ. ಜಸ್ಟ್ ಪ್ರಾಸೆಸ್ ಇಷ್ಟೇ. ಬ್ಯಾಂಕ್ಸ್ ಎಲ್ಲೆಲ್ಲಿ ನೀವು ಎಲ್ಲೆಲ್ಲಿ ತಗೊಂಡಿರ್ತೀರ ಲೋನು, ಅಲ್ಲಿಂದ ಡೈರೆಕ್ಟ್ ಆಗಿ ಬ್ಯಾಂಕ್ಸ್ ಹೋಗುತ್ತೆ, ಬ್ಯಾಂಕ್ಸ್ ಇಂದ ಲೆಂಡರ್ಸ್ ಹೋಗುತ್ತೆ. ಲೆಂಡರ್ಸ್ ಗಳು ಅದನ್ನ ರಿಪೋರ್ಟ್ ಮಾಡ್ಬಿಟ್ಟು ಒಂದು ರಿಪೋರ್ಟ್ ತಯಾರು ಮಾಡ್ಬಿಟ್ಟು ನಿಮ್ಗೆ ಕೊಡ್ತಾರೆ. ಸೊ ಇಷ್ಟೇ, ಜಸ್ಟ್ ಪ್ರಾಸೆಸ್ ಇಷ್ಟೇ, ಸಿಂಪಲ್. ಅದನ್ನ ಅದ್ರಲ್ಲಿ ಏನ್ ದೊಡ್ಡ ರಾಕೆಟ್ ಸೈನ್ಸ್ ಇಲ್ಲ. ಜಸ್ಟ್ ಈ ಸಿಂಪಲ್ ಪ್ರಾಸೆಸ್ ನ ಮಾಡ್ಬಿಟ್ಟು ನಿಮ್ಮ ಒಂದು ಕ್ರೆಡಿಟ್ ರಿಪೋರ್ಟ್ ನ ತಯಾರು ಮಾಡಿ ಕೊಡ್ತಾರೆ. ಸೊ ಈ ಎಲ್ಲ ಒಂದು ಪಾಯಿಂಟ್ಸ್ ನ ನಿಮಗೆ ಹೇಳಿದೀನಿ. ಸೊ ಹೋಪ್ ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಸೆಟಲ್ಮೆಂಟ್ ಫ್ರಮ್ ರಿಪೋರ್ಟ್ ನ ತೆಗೆಯೋದು ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ದಯವಿಟ್ಟು ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ಗೆ ಗೊತ್ತಾಗುತ್ತೆ ಅವಾಗ. ಅದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಮಾಡೋಣ. ಅದರಿಂದ ಒಂದು ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಆಗುತ್ತೆ ಅನ್ನೋದಾದ್ರೆ. ಸೊ ನನ್ಗೆ ಜಸ್ಟ್ ಮಾಡ್ಬೇಕಾಗಿರೋ ಕೆಲಸ ಇಷ್ಟ. ನೀವು ನನಗೆ ನಿಮ್ಮ ಒಂದು ಡಿಮ್ಯಾಂಡ್ಸ್ ಗೊತ್ತಾಗ್ಬೇಕು. ಸೊ ಅವಾಗ ನಾನು ಇನ್ನೂ ಡೀಪ್ ಆಗಿ ವಿಡಿಯೋ ಮಾಡಕ್ಕೆ ಹೆಲ್ಪ್ ಆಗುತ್ತೆ. ಹೋಪ್ ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಈ ಒಂದು ವಿಡಿಯೋಗೆ ಆ ಒಂದು ಇಂಪ್ರೆಸ್ ಕೊಡಿ ಅಂತ ಹೇಳ್ಬಿಟ್ಟು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.